ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದುಡ್ಡಿನ ವಿಚಾರ ಸ್ವಲ್ಪ ಮಾತಾಡೋಣ ಅಂತಿದ್ದೀನಿ. The power of money. ದುಡ್ಡಿನಿಂದ ನಮಗೇನು ವ್ಯಾಲ್ಯೂಸ್ ಹೇಗೆ ನಾವು ಕಾಂಪ್ರಮೈಸ್ ಮಾಡ್ಕೊತೀವಿ, ನಾವು ಯಾವ ರೀತಿ ನಡಿತೀವಿ, ದುಡ್ಡು ನಮ್ಮನ್ನು ಎಷ್ಟು ಆಟ ಆಡಿಸುತ್ತೆ ಅನ್ನೋದು ತಿಳ್ಕೊಳ್ಳೋದು ಭಾಳ ಮುಖ್ಯ. ದುಡ್ಡೇ ದೊಡ್ಡಪ್ಪ ಅಂತೀವಿ. ದುಡ್ಡಿಗೆ ನಾವು ಎಷ್ಟೋ ಸತಿ ಭಾಳ ಮುಖ್ಯ ಕೊಡಿ. ಯಾಕೆ ದುಡ್ಡಿಲ್ಲದೆ ನಾವು ಹೆಂಗಿರೋದು ಅಂತ. ಹಿಂದಿನ ಕಾಲದಲ್ಲಿ ದುಡ್ಡು ಅನ್ನೋದೇ ಇರಲಿಲ್ಲ, ಮನಿ ಬಾರ್ಟರ್ ಸಿಸ್ಟಮ್ ಅಂತ ಇತ್ತು. ಇವಾಗ ನಾವೇನೋ ಒಂದು ಗೋಧಿ ಬೆಳಿತೀವಿ, ಅಕ್ಕಿ ಬೆಳಿತೀವಿ, ಅಕ್ಕಿನ ಕೊಟ್ಬಿಟ್ಟು ನಾವು ಒಂದು ಬಟ್ಟೆ ತೊಗೊಬೋದು, ಆ ಥರ ಅದಕ್ಕೆ ಬಾರ್ಟರ್ ಅಂತಿತ್ತು. ಆದರೆ ಆಮೇಲೆ ಏನು ಮಾಡಿದ್ರು, ಇಲ್ಲ ಇಲ್ಲ ಇದಕ್ಕೆಲ್ಲ ಟ್ರೇಡ್ ಮಾಡೋದಕ್ಕೆ ಏನೋ ಬೇಕು ಅಂದರು, ಕಾಯಿನ್ಸ್ ಮಾಡಿದ್ರು, ಚಿನ್ನ ಮಾಡಿದ್ರು, ಆಮೇಲೆ ಪೇಪರ್. ಇವಾಗ ನಾವು ಮುಂದೆ ಹೋದಂಗೆ ಪೇಪರ್ ಹೊರ್ಟೋಗುತ್ತೆ, ನಮ್ಮ ಫೋನಲ್ಲಿ ಇದು ನೋಡ್ತೀವಿ, ಏನೋ ಗೂಗಲ್ ಪೇ ಮಾಡ್ತೀವಿ, ಈ ಥರ ಮಾಡಿ ಎಷ್ಟು ನಾವಾಗ ದುಡ್ಡನ್ನೇ ಅಷ್ಟು ನೋಡೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಇವಾಗ್ಲೂ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದರೆ ನಾವು ಎಷ್ಟು ನಮಗೆ ದುಡ್ಡು ಬರುತ್ತೆ ವರ್ಷಕ್ಕೆ, ಅದನ್ನು ನೋಡಿದ್ರೆ ಪ್ರಪಂಚದ ಎಲ್ಲ ದೇಶಕ್ಕಿಂತ ಸ್ವಲ್ಪ ಕಮ್ಮಿನೇ ಇದೆ. ಇವಾಗ ಅಮೇರಿಕಾದಲ್ಲಿ ನಾವು ರೂಪಾಯಿಗಳಲ್ಲಿ ನೋಡಿದ್ರೆ ವರ್ಷಕ್ಕೆ ಅವ್ರ ಇನ್ಕಮ್ಮು ಸುಮಾರು ಹತ್ತತ್ರ 1 ಕೋಟಿ 30 ಲಕ್ಷ ಇರ್ಬೋದು ಫ್ಯಾಮ್ಲಿಗೆ. ನಮ್ಮಲ್ಲಿರೋದು 2.5 ಲಕ್ಷ, ಇಷ್ಟು ಕಡಿಮೆ ಇದೆ. ಡಿಸ್ಪ್ಯಾರಿಟಿ ಬೇರೆ ಇದೆ, ಅಂದರೆ ತುಂಬ ದುಡ್ಡಿರೋರು ಜಾಸ್ತಿ ಜನ ಇದ್ದಾರೆ, ತುಂಬ ಏನೂ ಇಲ್ಲದೆ ಇರೋರು ಜಾಸ್ತಿ ಜನ ಇದ್ದಾರೆ, ಮಧ್ಯಮ ವರ್ಗದಲ್ಲಿರೋರು ಭಾಳ ಜನ. ಈ ಥರ ನಾವು ಬಹಳ ಡಿಸ್ಪ್ಯಾರಿಟಿ ಇದೆ. ಅದರಿಂದ ಏನಾಗಿದೆ ಅಂದರೆ ಜನ ಬಡತನದಲ್ಲಿಂದ ಆಚೆ ಬರೋದಕ್ಕೆ ಕೆಲವು ಸತಿ ಕಷ್ಟ ಆಗುತ್ತೆ. ಬಡತನದಿಂದ ಆಚೆ ಬಂದ್ರೂ because ದುಡ್ಡಿರೋರು ಮುಂದಕ್ಕೆ ಹೋಗ್ತಾ ಇರೋದ್ರಿಂದ ಆಚೆ ಬಂದೆ ಅಂತಲೇ ಅನ್ಸೋದೇ ಇಲ್ಲ. ಇವಾಗ ನೀವೇನೋ ಒಂದು ಕೊಂಡ್ಕೊಳಕ್ಕೆ ಹೋಗ್ತೀರಾ, ಅದ್ರ ಬೆಲೆ ಜಾಸ್ತಿ ಆಗ್ಬಿಟ್ಟಿರುತ್ತೆ. ನೀವು ಇವಾಗ ಲೆಟಸ್ಸೇ 20,000 ಸಂಬಳ ಬರ್ತಾ ಇರುತ್ತೆ, ಸಂಬಳದಲ್ಲಿ ನೀವು ಏನೇನೋ ಕೊಂಡ್ಕೊಬೋದು, ಬೆಳೆ ಕೊಂಡ್ಕೊಬೋದು, ಊಟ ಕೊಂಡ್ಕೊಬೋದು, ಬಟ್ಟೆ ಕೊಂಡ್ಕೊಬೋದು. ಆದರೆ ದುಡ್ಡಿರೋರು ಜಾಸ್ತಿ ಕೊಡೋಕ್ಕೆ ಸಾಧ್ಯ ಇರೋದ್ರಿಂದ ಆ ಬೆಲೆ ಜಾಸ್ತಿ ಆಗಿರುತ್ತೆ, ಅದಕ್ಕೆ ಇನ್ಫ್ಲೇಷನ್ ಅಂತೀವಿ. ಅವಾಗ ನೀವು ಆಗಲ್ಲ ಅದು ಕೊಂಡ್ಕೊಳ್ಳೋಕ್ಕೆ, ಯಾಕೆ ನೀವು ಅಷ್ಟು ಮುಂದೆ ಹೋಗಿಲ್ಲ. ಅವರು ಒಂದು 10% ಮುಂದೆ ಹೋದರೆ ನೀವು 2% ಮುಂದೆ ಹೋಗಿರ್ಬೋದು. ಇದರಿಂದ ಗ್ಯಾಪ್ ಜಾಸ್ತಿ ಆಗ್ತಾ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಅದಕ್ಕೆ ನಮ್ಮ ದೇಶ, ಇಂಡಿಯಾ ದೇಶದಲ್ಲಿ ಗ್ಯಾಪ್ ಭಾಳ ಜಾಸ್ತಿಯಾಗಿ ಸಾಹುಕಾರರು ಭಾಳ ಸಾಹುಕಾರರಾಗ್ತಾ ಇದ್ದಾರೆ, ಬಡವರು ಮುಂದೆ ಬರೋದಕ್ಕೆ ಕಷ್ಟ ಆಗ್ತಾ ಇದೆ, ಬಡವ್ರಿಗೆ ಸಾಹುಕಾರತ್ವ ಬರೋದು ಭಾಳ ಕಷ್ಟ ಆಗ್ತಾ ಇದೆ. ಇವಾಗ ಕೆಲವರು ನಮ್ಮ ಗುಂಡ್ಲುಪೇಟೆನಲ್ಲೇ ನಾನು ಕೇಳಿದ್ದೀನಿ, ನಾವು ಮೈಕ್ರೋ ಕ್ರೆಡಿಟ್ ಅಂತ ಮಾಡಿ ಸುಮಾರು 18 ವರ್ಷದಿಂದ ಇಂಪ್ರೂವ್ಮೆಂಟ್ ಆಗಿದೆ. ಅವರು ಹಿಂದೆ 5,000 6,000 ಮಾಡೋರು ಇವಾಗ 25,000. ಆದ್ರೂ ಎಷ್ಟೋ ಜನಕ್ಕೆ ಸಾಕಾಗಲ್ಲ. ಹೆಂಗೆ ಗೊತ್ತಿದ್ದು ನಮಗೆ? ನಾನು ಕೇಳಿದೆ ಮೊನ್ನೆ ಮೀಟಿಂಗ್ನಲ್ಲಿ, ಏನು ನೀವು ಸಾಲ ಮಾಡ್ತೀರಾ? ಹೌದು ಅಂದರು. 70%, 350 ಜನದಲ್ಲಿ 70% ಕೈ ಎತ್ತಿದ್ರು. ಎಷ್ಟು ಕೊಡ್ತೀರಾ ಈ ಬಡ್ಡಿ?
ತಿಂಗ್ಳಿಗೆ 4%, 4% ತಿಂಗಳಿಗೆ ಅಂದರೆ ವರ್ಷಕ್ಕೆ ನಿಯರ್ಲಿ 50%. ಈ 50% ಕೊಟ್ಕೊಂಡು ಬದುಕೋದಕ್ಕೆ ಭಾಳ ಕಷ್ಟ. ನೀವು 3 ಲಕ್ಷ 2 ಲಕ್ಷ ಸಾಲ ತೊಗೊಂಡ್ರೆ ಜೀವನದ ಪೂರ್ತಿ ಸಾಲನೇ ಕಟ್ತಿರ್ತಾರೆ. ಇವಾಗ ಈ ಸಾಲ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಬ್ರ ಹತ್ರ ಸಾಲ ಮಾಡ್ತೀರಾ, ಸಾಲದ ಮೇಲೆ ಸಾಲ ಮಾಡ್ತೀರಾ. ಈ ಥರ ಮಾಡಿ ನಿಮ್ಮ ಮನೆ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊತೀರಾ. ನೀವು ಮದುವೆ ಮಾಡಬೇಕು ಅಂದರೆ ಸಾಲ ಮಾಡ್ತೀರಾ ತಿರ್ಗಾ. ಈ ಥರ ಏನಾಗಿದೆ ಅಂದರೆ ಮಧ್ಯಮ ವರ್ಗದವ್ರಿಗೂ ಭಾಳ ಕಷ್ಟ ಆಗಿದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ. ಎಷ್ಟೋ ಜನ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ? ಸಾಲ ಮಾಡಿಬಿಟ್ಟು ಸಾಲದವ್ರು ಬಂದು ಆತ್ಮಹತ್ಯೆ ಆಗುತ್ತೆ. ಎಷ್ಟೋ ಜನ ರೈತರು ಬಡತನಕ್ಕೆ ಹೋಗ್ತಾರೆ. ಯಾಕೆ? ಸಾಲ ಮಾಡ್ತಾರೆ, ಮದುವೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಏನೋ ವಿಚಾರಕ್ಕೆ ಮಾಡಿಬಿಟ್ಟು ಸಾಲ ತೀರ್ಸೋಕ್ಕಾಗಲ್ಲ. ಇದು ಬಹಳ ಕಷ್ಟವಾದ ಸಮಸ್ಯೆ. ಇದನ್ನು ಪರಿಹರಿಸೋದು ಭಾಳ ಕಷ್ಟ. ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ಯಾರೂ ದಯವಿಟ್ಟು 4-5% ಇಂಟ್ರೆಸ್ಟ್ ಕೊಟ್ಟು ತೊಗೊಳಕ್ಕೆ ಹೋಗಬಾರ್ದು. ಟೆರಿಬಲ್, ಭಾಳ ಬ್ಯಾಡ್. ಅದಕ್ಕೆ ಅಡ್ವೈಸ್ ತೊಗೊಬೇಕು. ಅದಕ್ಕೆ ನಮ್ಮಂಥ ಆರ್ಗನೈಸೇಷನ್ನು ಅಂತರ್ಧ್ವನಿ ISDUA ಇರೋದು. ನಿಮ್ಗೆ ಯಾವ ರೀತಿ ಅಡ್ವೈಸ್ ಕೊಡ್ಬೋದು, ಯಾವ ರೀತಿ ನಾವು ಸಾಲನ ಕಡಿಮೆ ಪರ್ಸೆಂಟಲ್ಲಿ ಬರಂಗೆ ಮಾಡ್ಬೋದು, 10% ಹಂಗೆ, ಅದಕ್ಕೆ ಯಾವ ರೀತಿ ನೀವು ಸಹಕರಿಸ್ಬೋದು, ನೀವು ಮೆಂಬರ್ಸ್ ಇರ್ಬೋದು, ಇದನ್ನೆಲ್ಲ ತಿಳ್ಕೊಳ್ಳೋದು. ಬ್ಯಾಂಕ್ನಲ್ಲಿ ಎಷ್ಟಿದೆ, ಹೆಂಗೆ ತೊಗೊಬೋದು ನಾವು ಬ್ಯಾಂಕ್ ಹೋಗಿ, ಈ ಮಾಹಿತಿ ಭಾಳ ಮುಖ್ಯ. ಸಾಲ ಒಂದು. ಎರಡನೇದಾಗಿ ನಾವು ಅಲ್ಪ ದುಡ್ಡಿಗೆ ಬಾಯ್ ಬಿಡ್ತೀವಿ. ಅಂದರೆ ಏನರ್ಥ ಅಲ್ಪ ದುಡ್ಡಿಗೆ ಬಾಯ್ ಬಿಡೋದು ಅಂದರೆ, ನಾವು ಇವಾಗ ಸರ್ಕಾರ ಇದೆ, ಸರ್ಕಾರ ನಮಗೆ ಸಹಾಯ ಮಾಡ್ಬೋದು. ಯಾವ ರೀತಿ ಸರ್ಕಾರ ನಮಗೆ ಸಹಾಯ ಮಾಡಬೇಕು? ಕೆಲಸ ಕೊಡಬೇಕು, ಜಾಬ್ ಟ್ರೈನಿಂಗ್ ಅಂದರೆ ನಮಗೆ ಟ್ರೈನಿಂಗ್ ಕೊಡಬೇಕು ಕೆಲಸದಲ್ಲಿ. ಇವಾಗ ನಾವು ನಮ್ಮ ಅಂತರ್ಧ್ವನಿಯಿಂದ ISDAಯಿಂದ ಟೈಲರಿಂಗ್ ಕೆಲಸ ಕೊಡ್ತಾಯಿದ್ದೀವಿ, IT information ಟೆಕ್ನಾಲಜಿಲಿ ಕೊಡ್ತಾಯಿದ್ದೀವಿ, nurses training, nursing assistant training, technology in health care training ಕೊಡ್ತಾಯಿದ್ದೀವಿ. ಇದರಿಂದ ಏನಾಗ್ತಾ ಇದೆ, ಸ್ಕಿಲ್ ಟ್ರೈನಿಂಗ್ ಡೆವಲಪ್ ಆದಮೇಲೆ ಅವ್ರಿಗೆ ಸಂಬಳ ಜಾಸ್ತಿ ಬರುತ್ತೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ವರ್ಕ್ ಮಾಡಿದ್ರೆ ತಿಂಗ್ಳಿಗೆ 40,000 ಮಾಡ್ಬೋದು, 20,000ದಿಂದ 40,000ಕ್ಕೆ ಹೋಗ್ಬೋದು. ಈ ಥರ ಟ್ರೈನಿಂಗ್ ಕೊಡೋದು ಬಹಳ ಮುಖ್ಯ. ಇದನ್ನು ಸರ್ಕಾರ ಮಾಡೋ ಜಾಬ್ನ ನಾವೆಲ್ಲ ಎಷ್ಟೋ ಸತಿ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಹೇಳೋದೇನು ಅಂದರೆ, ಈ ವಿಚಾರದಲ್ಲಿ ನೋಡಿ, ನೀವು ಯಾತಕ್ಕೆ ಸರ್ಕಾರ ಮಾಡೋಕ್ಕಾಗ್ತಿಲ್ಲ ಅಂದರೆ ನೀವೇನು ಮಾಡ್ತಾಯಿದ್ದೀರಾ? ನಾನು ಮೊನ್ನೆ ಗುಂಡಲ್ಪೇಟೆನಲ್ಲೇ ಕೇಳಿದೆ, ಎಲೆಕ್ಷನ್ನಲ್ಲಿ ಎಷ್ಟು ಜನ ನೀವು ದುಡ್ಡು ತೊಗೊಂಡು ವೋಟ್ ಹಾಕಿದ್ರಿ ಅಂತ. ಸುಮಾರು 350 ಜನದಲ್ಲಿ 280 ಜನ ಕೈ ಎತ್ತಿದ್ರಿ, ನಾವೆಲ್ಲ ಮಾಡಿದ್ದೀವಿ. ನಗ್ತಾ ಹೇಳಿದ್ರಿ, ಹೌದು ಮಾಡಿದ್ದೀವಿ. ಇದು ನಗೋ ವಿಚಾರ ಅಲ್ಲ.
ಯಾಕೆ ಅಂದರೆ ಒನ್ಸ್ ನಾವು ದುಡ್ಡು ತೊಗೊಂಡ್ಮೇಲೆ ಒಂಥರ ನಾವು ಆಬ್ಲಿಗೇಟೆಡ್, ಇವರಿಂದ ದುಡ್ಡು ತೊಗೊಂಡಪ್ಪ ಅವ್ರಿಗೆ ಓಟ್ ಹಾಕಬೇಕು. ಅಮೂಲ್ಯವಾದ ಓಟ್ನ ನೀವು 3,000ಕ್ಕೆ ಮಾರ್ಕೊತಿದ್ದೀರ. 3,000ದಿಂದ ಏನು ಬರುತ್ತೆ ನಿಮಗೆ? 3,000 ಹೋಗಿ 30 ಲಕ್ಷ ಆಗಬೇಕು ಸರಿಯಾಗಿ ಕೆಲಸ ಕೊಟ್ಟರೆ ನಿಮ್ಮ ಆರ್ಥಿಕ ಸ್ಥಿತಿ ಉದ್ಧಾರ ಆಗುತ್ತೆ. ಆದರೆ ನಿಜ ಹೇಳಿ, 3,000ದಿಂದ ನಿಮ್ಮ ಆರ್ಥಿಕ ಸ್ಥಿತಿ ಉದ್ಧಾರ ಆಗುತ್ತಾ? ಯಾರಿಗೂ ಆಗಲ್ಲ, ಖಂಡಿತ ಆಗಲ್ಲ. ಇದನ್ನು ಅರ್ಥ ಮಾಡ್ಕೊಬೇಕು, ಇದು ಬಹಳ ಮುಖ್ಯ. ಇದನ್ನು ಯೋಚನೆ ಮಾಡಬೇಕು ನೋಡ್ತಾ ಇರೋರು. ಯಾಕೆ ಅಂದರೆ ನನಗನ್ಸೋದು ಎಲೆಕ್ಷನ್ ಕಮಿಷನರ್ ಇದ್ದಾರೆ, ಅವರಿದ್ದಾರೆ, ಈ ಥರ ಲಂಚ ಕೊಡೋದಿಲ್ಲ ಅಂತ. ಆದರೆ ನಿಮ್ಮಲ್ಲೆಲ್ಲ ನೋಡಿ, ನೀವೆಲ್ಲ ಕೈ ಎತ್ತಿದ್ದು ನೋಡಿ ಗುಂಡಲ್ಪೇಟೆಯಲ್ಲಿ ಜನ, ನನಗನ್ನಿಸ್ತು ಖಂಡಿತ this bribery is there everywhere. ಇಲ್ಲ, ಭ್ರಷ್ಟಾಚಾರ ಎಲ್ಲ ಕಡೆಗೂ ಹೋಗ್ಬಿಟ್ಟಿದೆ. ಎಲೆಕ್ಷನ್ ಟೈಮ್ನಲ್ಲಿ ಇನ್ನೂ ಜಾಸ್ತಿ ಇದೆ. ಅದು ಎಷ್ಟೋ ಜನ ಈ ಶಾರ್ಟ್ ಕಟ್, ಪರವಾಗಿಲ್ಲಪ್ಪ ಬರುತ್ತೆ ಬಿಡು 3,000 ಆದರೂ ಅಂತ ವೋಟ್ ಮಾಡಿಬಿಡ್ತೀರಾ, ಜಾತಿ ಮತ ವೋಟ್ ಮಾಡ್ತೀರಾ. ಆಮೇಲೆ ಆ ವೋಟ್ ಮಾಡಿದವ್ರು ನೋಡೋದೇ ಇಲ್ಲ ನೀವು, ಇನ್ನು 5 ವರ್ಷ ನೆಕ್ಸ್ಟ್ ಎಲೆಕ್ಷನ್ ತನಕ ಬರೋದೇ ಇಲ್ಲ. ಆಮೇಲೆ ಏನಾದ್ರು ಕೆಲಸ ಬೇಕು ಅಂದರೆ ಅವ್ರ ಕಾಲಿಗೆ ಹೋಗಿ ಕೇಳ್ತೀರಾ, ಅವರು ಕೆಲಸ ಮಾಡಿದಾಗ ಅಲ್ಲೆಲ್ಲ ಕೇಳಿದಾಗ ಅವರು ನಿಮ್ಗೆ ಲಂಚ ಕೇಳ್ತಾರೆ. ಸೊ ಅದಕ್ಕೆ ದಯವಿಟ್ಟು ನಾವೆಲ್ಲರೂ ಅಂತರ್ಧ್ವನಿ ಆಗಲಿ ಯಾರೇ ಇರಲಿ, ದಯವಿಟ್ಟು ನೀವೆಲ್ಲರೂ ಒಂದು ಶಪಥ ಮಾಡಬೇಕು, ಯಾವತ್ತೂ ನಾವು ದುಡ್ಡು ತೊಗೊಳ್ಳಲ್ಲ, ಏನೇ ಆದರೂ ನಾವು ಸರಿಯಾದವ್ರಿಗೇನೆ ವೋಟ್ ಮಾಡಿ ಅವರಿಂದ ನಾವು ಅಕೌಂಟಬಿಲಿಟಿ, ಅವ್ರು ಡಿಮ್ಯಾಂಡ್ ಮಾಡ್ತೀವಿ ನಮ್ಗೆ ಯಾಕೆ ಮಾಡಿಕೊಟ್ಟಿಲ್ಲ ಇದು, ಆ ಥರ ನಾವು ಮಾಡೋದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾನು ಗುಂಡಲ್ಪೇಟೆನಲ್ಲಿ ಪ್ರಯೋಗ ಮಾಡ್ತಾಯಿದ್ದೀನಿ. ಯಾತಕ್ಕೆ ಪ್ರಯೋಗ ಅಂದರೆ, ನಮ್ಮ ಜನಗಳಿಗೆ ಸರಿಯಾಗಿ ನಾವು ಮಾಹಿತಿ ಕೊಟ್ಟು ತಿಳುವಳಿಕೆ ಬರಂಗೆ ಮಾಡಿದ್ರೆ, ನಿಜವಾಗ್ಲೂ ನಾವು ರಿಫ್ಲೆಕ್ಟ್ ನಮ್ಮನ್ನೇ ನಾವು ಯೋಚನೆ ಮಾಡಿದ್ರೆ ಯಾರೂ ಈ 3,000 ತೊಗೊಂಡು ಮಾಡಲ್ಲ. ಇದ್ರ ಜೊತೆಗೆ ಗೌರ್ಮೆಂಟ್ ಏನು ಮಾಡುತ್ತೆ, ಸರ್ಕಾರ ಎಲೆಕ್ಷನ್ ಟೈಮ್ನಲ್ಲಿ ಇವಾಗ ಬಿಹಾರ್ನಲ್ಲಿ ಮಾಡಿದ್ರು, ಏನು ಮಾಡಿದ್ರು ಬಿಹಾರ್ನಲ್ಲಿ? ಸುಮಾರು 15-20 ವರ್ಷದಿಂದ ಅದೇ ಗೌರ್ಮೆಂಟ್ ಇದೆ. ಬಿಹಾರ ಸ್ಟೇಟು ಬಡತನದಲ್ಲಿ ಇಂಡಿಯಾದಲ್ಲಿ ಭಾಳ ಹಿಂದುಳಿದಿತ್ತು. ನಾವೆಲ್ಲರೂ ಈ ದೇಶದಲ್ಲಿ 2 ಲಕ್ಷ 3 ಲಕ್ಷ ವರ್ಷಕ್ಕೆ ಮಾಡಿದ್ರೆ ಅವರು 65,000 ಮಾಡ್ತಾರೆ ವರ್ಷಕ್ಕೆ ಜನ, ಒಂದು ಫ್ಯಾಮಿಲಿ, ಪೂರೆಸ್ಟ್ ಸ್ಟೇಟ್. ಅದಕ್ಕೆ ಏನು ಮಾಡಿದ್ರು ಈ ಸತಿ? ಅದೇ ಈ ಸತಿ ಸರ್ಕಾರದವರು ಗೌರ್ಮೆಂಟ್ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲ ಮಹಿಳೆಯರಿಗೂ 10-10 ಸಾವಿರ ಕೊಟ್ಟರು. 10-10 ಸಾವಿರ ನಿಮಗೆ ಜಾಬ್ ಟ್ರೈನಿಂಗ್ ಅಂತ ಕೊಟ್ಟರು. ತಕ್ಷಣ ಎಲ್ಲರೂ ಅವ್ರಿಗೆ ವೋಟ್ ಮಾಡಿದ್ರು. ಕುರಿ ತರೆ ಹೊಡೆಯೋರ ಹತ್ರನೇ ಹೋಗುತ್ತೆ ಅಂತ 10,000ಕ್ಕೋಸ್ಕರ ಬಾಯ್ ಬಿಟ್ರು. 10,000 ಬೇಡಪ್ಪ ನನಗೆ, 20,000 ಬೇಡ, ನಂಗೆ ಕೆಲಸ ಬೇಕು, ಹೆಮ್ಮೆ ಬೇಕು, ಕೆಲಸದಿಂದ ನಾನು 10 ಲಕ್ಷ ಮಾಡ್ತೀನಿ ಅಂತ ಯಾರೂ ಅಶೂರೆನ್ಸ್ ಕೊಡಲಿಲ್ಲ, ಭರವಸೆ ಕೊಡಲಿಲ್ಲ, ಯಾರೂ ಕೇಳಲಿಲ್ಲ. ಇದರಲ್ಲಿ ತಪ್ಪಿದೆ. ಈ ಥರ ನಾವು ವೋಟ್ ಮಾಡಿದ್ರಲ್ಲಿ ತಪ್ಪಿದೆ. ಈ ತಪ್ಪನ್ನು ನಾವು ತಿದ್ಕೊಬೇಕು. ನಾನು ಎಲ್ಲರಿಗೂ ಕೇಳೋದು, ಮಹಿಳೆಯರು ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಮಕ್ಕಳಿರ್ಬೋದು, ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನೀವು ಈ ಫ್ರೀಯಾಗಿ ಕೊಡ್ತೀವಿ, ಬಿಟ್ಟು ನಾವು ಅದು ಎಲೆಕ್ಟ್ರಿಸಿಟಿ ಕೊಡ್ತೀವಿ, ತಗೊಂಬೇಡಿ, ನಮಗೇನು ಬಿಟ್ಟು ಬೇಡ, ನಮಗೊಂದು ಹೆಮ್ಮೆ ಇರಬೇಕು. ಹೆಮ್ಮೆಯಿಂದ ನಾವು ಕೆಲಸ ಮಾಡಿ ನಾವೇ ದುಡಿದು ಆ ದುಡ್ಡಿಂದ ಮುಂದೆ ಬರಂಗೆ ನೋಡಬೇಕು. ನಾವೇ ದುಡಿಬೇಕು, ದುಡಿದು ಮಾಡಬೇಕು. ಕಾಯಕವೇ ಕೈಲಾಸ ಅಂತೀವಿ. ಕಾಯಕ ಭಾಳ ಮುಖ್ಯ. ಇದನ್ನು ಮಾಡಿ ಅಂತ ಹೇಳಿ ಇದ್ರ ಬಗ್ಗೆ ಇನ್ನೂ ವಿಚಾರಿಸೋಣ ಮುಂದೆ. ದುಡ್ಡಿಂದ ಏನು ಮುಖ್ಯ, ದುಡ್ಡು ಬರಬೇಕು, ಅದು ಸರಿಯಾದ ರೀತಿ ಬರಬೇಕು ಅನ್ನೋದನ್ನ ಚರ್ಚೆ ಮಾಡೋಣ. ನಾನು ಗುಂಡ್ಲುಪೇಟೆಗೆ ಬಂದಾಗಲೂ ಆ ಮೀಟಿಂಗ್ನಲ್ಲಿ ಮಾಡ್ತೀನಿ, ಬೇರೆ ಕಡೆನೂ ಹೋಗಿ ಮಾಡ್ತೀನಿ. ಇದರಿಂದ ನಿಮ್ಮ ಜೀವನ ಮುಂದೆ ಉದ್ಧಾರ ಆಗಬೇಕು, ನಿಮ್ಮ ಆರ್ಥಿಕ ಸ್ಥಿತಿ ಉದ್ಧಾರ ಆಗಬೇಕು ಅಂದೇ ನನ್ನ ಉದ್ದೇಶ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.